ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಕಳ್ಸಿದ್ವಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 99 ಸರ್.
99 ಇದು?
ಹಾ, 99 ಮಾಡಲ್.
ಓನರ್?
ಓನರ್ ಸೆಕೆಂಡ್ ಓನರ್ ಅದೀವ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಇನ್ಸೂರೆನ್ಸ್ ಒಂದು ಮುಗ್ದತ್ರಿ, ಮಾಡಿಸ್ಕೊಡ್ತೇವೆ ಅಂತ ಇನ್ಸೂರೆನ್ಸ್.
ಮಾಡಿಸ್ಕೊಡ್ತೀರಾ?
ಹಾ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು 67,000 ಆಗೈತ್ರಿ.
Tyre condition?
Tyre front tyre ಎರಡು ಹೊಸ ಅದಾವ್ರಿ, ಬ್ಯಾಕ್ ಟೈರ್ ಒಂದ್ ಹೊಸದ್ ಐತ್ರಿ. ಒಂದ್ ಏನೈತಿ ಸ್ವಲ್ಪ ಇದನ್ನ ಐತ್ರಿ, ಒಂದ್ 50% ಐತ್ರಿ.
ಫೀಚರ್ಸ್ ಏನು ಬರ್ತದೆ ಗಾಡಿದು ಒಳಗಡೆ?
ಹೆಂಗ್ರಿ?
ಫೀಚರ್ಸ್ ಒಳಗಡೆ ಇದು AC ಬರ್ತದ?
ಇಲ್ಲ, ಎಸಿ ಗಿಸಿ ಏನಿಲ್ರಿ.
ಏನಿಲ್ಲ.
ಎಸಿ ಏನಿಲ್ಲ.
90 ಎಷ್ಟು ಮಾಡಲಿದು?
99 ಮಾಡಲ್ ರೀ.
99 ಮಾಡಲಿದು?
ಹಾ.
LPG fitting ಇದೆಯಾ?
ಹಾ, LPG fitting ಐತ್ರಿ. LPG petrol ಎರಡು ಐತ್ರಿ.
ಮತ್ತೆ ಕಂಪ್ನಿ ಫಿಟೆಡಾ?
ಇಲ್ರಿ, ನಾವು ತಂದಿಂದ ಹಾಕ್ಸ್ಕೊಂಡಿದ್ರಿ.
ಹೌದಾ?
ಹಾ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಮ್ಯೂಸಿಕ್ ಪ್ಲೇಯರ್ ಐತ್ರಿ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾ, ಐತ್ರಿ. ಹಲೋ.
ಎಷ್ಟು ಸೀಟರ್ ಗಾಡಿ?
ಗಾಡಿ 8 ಸೀಟ್ ರೀ.
7+1?
ಹಾ, 7+1.
ಬಾಡಿ ನೀಟಾಗಿದೆಯಾ?
ಹಾ, ಎಲ್ಲ ನೀಟ್ ಆಗೈತ್ರಿ, ಏನಿಲ್ಲ, ಎಲ್ಲ ಶೋರೂಮ್ ಕಲರ್ನ ಐತ್ರಿ, ಏನ್ ನಾವು ಹೊಳ್ ರೀಪೇಂಟ್ ಆಗಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಪೆಟ್ರೋಲ್ ಮ್ಯಾಗ ಒಂದ್ 20 ಕೊಡತ್ರಿ. ಇದು ಗ್ಯಾಸಿನ ಮೇಲೂ ಒಂದ್ 18-20 ತನಕ ಕೊಡತ್ರಿ.
18-20.
ಹಾ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಲೊಕೇಶನ್ ಬಾಗಲಕೋಟೆ ರೀ.
ಬಾಗಲಕೋಟೆ.
ಹಾ, ಬಾಗಲಕೋಟೆ ಹತ್ರ ಇಲ್ಲಿ ಆಯ್ತು, ಬೀಳಗಿ ಸಮೀಪದಾಗ ಅದೀವ್ರಿ ನಾವು.
ಹೌದಾ?
ಹಾ.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಇದು ಗಾಡಿಗೆ 1,50,000 ಹೇಳ್ತೀವ್ರಿ.
ಒಂದೂವರೆ?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಅದು ಏನಿಲ್ಲ ಸರ್, ಎಲ್ಲ ಗಾಡಿ ಅಂತೂ ಕಂಡೀಷನ್ ಐತ್ರಿ. ಏನ ನಾವು ರೇಟ್ ನಾವು ನೋಡಿ ಕಡಿಮೆನ ಹೇಳಿವು.
ಹಾಂ ಹಾಂ
ನೋಡೋಣ, ಅವ್ರು ಏನ್ರಿ ಹೆಚ್ಚ ಕಡಿಮೆ ಮಾಡಿ ಕೊಡಾಕ್ ಬರ್ತೈತ್ರಿ ಬಂದ್ರಂದ್ರ.
ಒಂದು 5-10 ಸಾವಿರ ಬಿಡ್ತೀರಾ?
ಹಾ, ಅಷ್ಟ ಒಂದ್ 5-10 ಸಾವಿರ, ಹಾ ಸರ್, ಬಿಡ್ತೀವಿ.
5,000 ಬಿಟ್ಟು ಕೊಡ್ತೀರಾ?
ಹಾ, ಬಿಟ್ಕೊಡ್ತೀವಿ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ.
ಹಾ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ, ಮಾಡಿ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.